Hey everyone, you're watching News Insights.
ಎಷ್ಟೇ ಕಷ್ಟ ಬಂದರೂ, ಎಷ್ಟೇ ಒಳದಲ್ಲಿ ಒಳಗಡೆ ಅನೇಕ ತೊಂದರೆಗಳು ಬಂದರೂ ಕೂಡ ಒಳ ಮೀಸಲಾತಿ ಘೋಷಣೆ ಮಾಡಿ ಜಾರಿಗೆ ತಂದಿದ್ದಾರೆ. ಈಗ ಅದನ್ನು ಉಳಿಸ್ಕೋಬೇಕಾಗಿದೆ ನಾವು. ಮತ್ತೆ ಈ ಏನು ಸಮೀಕ್ಷೆ ಬರ್ತಾ ಇದೆ, ಈ ಒಂದು ಮುಂದಿನ ಜನಗಣತಿ ಅದರ ಸಮೀಕ್ಷೆ, ಆರ್ಥಿಕ ಶಿಕ್ಷಣದ್ದು ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಏನಿದೆ ಅದರಲ್ಲೂ ಕೂಡ ನಾವು ಮತ್ತೆ ಇದು ಮಾಡಬೇಕು. ಈಗ ಏನು ನಾವು ಈ ಹೋರಾಟ ಮಾಡ್ತಾ ಇದ್ದೀವೋ ಈ ಹೋರಾಟವನ್ನು ಮುಂದುವರಿಸಬೇಕು. ಮುಂದುವರಿಸೋದನ್ನು ಆಚರಣೆ ತರಲಿಕ್ಕೆ ಈಗಾಗಲೇ ನಮ್ಮ ಹನುಮಂತ ಸಾಹೇಬರು ಹೇಳಿದಾಗ ಹೇಳಿದ್ರು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಆರ್ಥಿಕ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇನ್ನೂ ಬರದೇ ಇದ್ರೂ ಇರ್ಬೋದು, ಆದರೆ ಅರ್ಹ ವಿದ್ಯಾರ್ಥಿಗಳು ಅಥವಾ ಅರ್ಹ ವ್ಯಕ್ತಿಗಳಿಲ್ಲದೆ ಇದ್ದರೆ ಅದಕ್ಕೂ ಕೂಡ ಇದಾಗುತ್ತೆ. ನಾವು ನಮ್ಮ ಮಕ್ಕಳಿಗೆ ಸಾಕಷ್ಟು ವಿದ್ಯಾವಂತರು ಬರೋಂಗೆ ಮಾಡಬೇಕು. ಮತ್ತು ನಾವು ಎಷ್ಟು ಸೌಲಭ್ಯ ಸಮೀಕ್ಷೆಯಲ್ಲೂ ಕೂಡ ನಮ್ಮವ್ರು ಹೆಚ್ಚಿದ್ದಾರೆ ಅಂತ ತೋರಿಸಲಿಕ್ಕೆ ಮಾಡಿ ಅಂತೇಳಿ ಅಷ್ಟನ್ನು ಹೇಳ್ತೀನಿ.
ಸ್ಟೇಜ್ ಮೇಲ್ಗಡೆನೂ ಕೂಡ ಬರಬೇಡಿ ಯಾರು, ದಯವಿಟ್ಟು ಒಂದು ಶಿಸ್ತನ್ನು ಕಾಯ್ದುಕೊಂಡು ಬರಬೇಕು.
ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಶುರುವಾಗ್ತದೆ. ತಾವು ಮಾದಿಗ ಸಮುದಾಯದವರು ಇವತ್ತು ಸಭೆ ಕರೆದಿದ್ದಾರೆ. ಏನು ಏನು ಕರೆಕ್ಟ್ ಗೊತ್ತಿಲ್ಲ.
ಮಾದಿಗ ಒಳಮೀಸಲಾತಿ ಹೋರಾಟ ನಮಗೆಲ್ಲ ಗೊತ್ತಿದ್ದ ಹಾಗೆ ನಾಲ್ಕು ದಶಕಗಳಿಂದ ನಡೀತಾ ಇರ್ತಕ್ಕಂಥದ್ದು. ಈ ಹೋರಾಟದ ಹಿನ್ನೆಲೆಯಲ್ಲಿ ಅನೇಕ ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ದು ಕೂಡ, ಅನೇಕ ಸರ್ಕಾರಗಳು ಬಂದಿದ್ದು ಕೂಡ ಅದನ್ನು ಕಾರ್ಯಗತಗೊಳಿಸಿರಲಿಲ್ಲ. ಅದನ್ನು ಕಾರ್ಯಗತಗೊಳಿಸಲಿಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು, ನುಡಿದಂತೆ ನಡೆದಂತಹ ಮುಖ್ಯಮಂತ್ರಿಗಳು ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚುನಾವಣೆ ಪ್ರಣಾಳಿಕೆ ಕೊಟ್ಟಿದ್ದರು. ಪ್ರಣಾಳಿಕೆ ಕೊಟ್ಟಂತೆ ಅದನ್ನು ನಾಗಮೋಹನ್ ದಾಸ್ ಸಮಿತಿ ಮೂಲಕ ಕೆಲವು ದತ್ತಾಂಶಗಳನ್ನು ಪಡೆದು ಅದನ್ನು ಜಾರಿ ಮಾಡಿದರು. ಅದಕ್ಕೆ ಇಡೀ ಸಮಾಜದ ವತಿಯಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಇಡೀ ಸಮಾಜ ಆಭಾರಿಯಾಗಿದ್ದೇವೆ. ಆದರೆ ಈ ನಾಗಮೋಹನ್ ದಾಸ್ ವರದಿಯನ್ನು ಜಾರಿಗೆ ತರುವಲ್ಲಿ ಸ್ವಲ್ಪ ಅದಲು ಬದಲಾಗಿರೋದ್ರಿಂದ ನಾಗಮೋಹನ್ ದಾಸ್ ವರದಿ ಏನು ರಿಪೋರ್ಟ್ ಕೊಟ್ಟಿತ್ತು ಅದರಲ್ಲಿ ನಾಲ್ಕು ಗುಂಪು ಮಾಡಿ ಐದು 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 ವರ್ಗ ಮಾಡಿ ಐದು ವರ್ಗವನ್ನು ನಾಲ್ಕು ವರ್ಗ ಮಾಡಿದ ನಂತರ ಕೆಲವರು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಈ ರೀತಿ ಹೇಳಿ ಕೆಲವು ಗೊಂದಲ ಉತ್ಪತ್ತಿಯಾಗಿದ್ದರಿಂದ ಸಮಾಜವನ್ನು ಗುಂಪನ್ನು ಇನ್ನೊಂದು ಗುಂಪಕ್ಕೆ ಸೇರಿಸಿ ಮತ್ತು ದಲಿತರಾಗಿರ್ತಕ್ಕಂಥ ಅಲೆಮಾರಿ ಜನ, ಅಲೆಮಾರಿ ಜನರಲ್ಲಿ ಇವತ್ತೊಬ್ಬರು ಗ್ರಾಜ್ಯುಯೇಟ್ ಆಗಿದ್ದಾರೆ, ಸರ್ಕಾರಿ ಕೆಲಸ ಸಿಕ್ಕಿದೆ. ಎಲ್ಲವೂ ಮೊದಲನೇ ಆದ್ಯತೆ ಬಂದ ನಿಜವಾಗ್ಲೂ ಬಹಳ ಅಂದರೆ ಅದನ್ನು ಕೂಡ ಮುಂದುವರೆದ ಗುಂಪಿಗೆ ಸೇರಿಸ್ಕೊಂಡಿದ್ದಾರೆ. ಹೀಗಾಗಿ ಇದೊಂದು ಸ್ವಲ್ಪ ವ್ಯತ್ಯಾಸ ಆಗಿದೆ, ಅದನ್ನು ಕೂಡ ಸರಿಪಡಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಬಟ್ ಈಗ ಈ ಮುಂದೆ ಬರ್ತಕ್ಕಂಥ ಒಂದು ಸಮೀಕ್ಷೆಯಲ್ಲಿ ಅಕ್ಟೋಬರ್ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ನಡೀತಕ್ಕಂಥ ಸಮೀಕ್ಷೆ ಕೂಡ ಜನಗಣತಿ ಮಾಡ್ತಾ ಇದ್ದೇನೆ. ಅದನ್ನು ಕೂಡ ಮತ್ತೆ ಪರಿಶಿಷ್ಟ ಜಾತಿಯ ಸಮೀಕ್ಷೆ ನಡೀತಾ ಇರೋದು. ನಾನು ತಮ್ಮ ಮೂಲಕ ನಾನು ಅಪೀಲ್ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ಈಗ ಇಷ್ಟು ವರದಿ ಬಂದಿದ್ರು ಕೂಡ ನಾಲ್ಕು ವರದಿಯಲ್ಲೂ ಕೂಡ ಮಾದಿಗ ಸಮುದಾಯ ಜಾಸ್ತಿ ಇದೆ ಅಂತ ಹೇಳಿದೆ. ಈಗಲೂ ಕೂಡ ನೀವು ನಿಮ್ಮ ಗ್ರಾಮದ ಪ್ರತಿಯೊಬ್ಬರು ಕೂಡ ನಿಮ್ಮ ಜಾತಿಯನ್ನು ಘೋಷಣೆ ಮಾಡಿಕೊಂಡು ಅಂತ ಬರೆಸಿ ಆ ಸಮೀಕ್ಷೆಯಲ್ಲಿ ಒಳ್ಳೆ ಮುಂದಿನ ಕಾರ್ಯಕ್ರಮ ಏನು ಕೊಟ್ಟಿದ್ದಾರೆ, ನಮ್ಮ ಮೀಸಲಾತಿ ಕೊಟ್ಟಿದ್ದಾರೆ, ಅದನ್ನ ಜಾರಿ ಪಡಿಸಲಿಕ್ಕೆ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳಿ.
Thank you.
ಬೇಡ, ಘೋಷಣೆ ಬೇಡ.
ದಲ್ಲಿ
ಹುಷಾರಿಲ್ಲಪ್ಪ.
Okay, thank you.
ಶೈಕ್ಷಣಿಕ ಸಮೀಕ್ಷೆ ಈಗ ನಾಡಿದ್ದಿಂದ ಕೂಡ ಪ್ರಾರಂಭ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಕೂಡ ಒಂದು ಸಭೆಯನ್ನು ಕರೆದಿದ್ದಾರೆ. ತಾವು ಕೂಡ ಈ ಸಮಾಜದ ಮುಖಂಡರು, ಏನ್ ಹೇಳ್ತಾರೆ?
ಈ ಸಭೆ ಬಹಳ ಅವಶ್ಯಕತೆ ಇತ್ತು, ಕರೆದು ಸಶ ಸಮಂಜಸವಾಗುವುದು ಮತ್ತು ಅವಶ್ಯಕತೆ ಕೂಡ ಇದೆ. ಯಾಕಂತಂದ್ರೆ ಒಳ ಮೀಸಲಾತಿ ಜಾರಿ ಮಾಡುವಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಮತ್ತು ವಿಧಾನ ಪರಿಷತ್ತಲ್ಲಿ ಘೋಷಣೆ ಮಾಡಿದಾಗ ಷರತ್ತುಬದ್ಧ ಕೆಲವು ಷರತ್ತುಬದ್ಧವಾಗಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ರು. ಈ ಒಳ ಮೀಸಲಾತಿ ಇಷ್ಟಕ್ಕೆ ಸೀಮಿತ ಅಲ್ಲ, ಮುಂದೆ ನಡೆಯುವಂತ ಯಾವುದೇ ಜನಗಣತಿಯ ಸಮೀಕ್ಷೆಯ ಆಧಾರದ ಮೇಲೆ ಈ ಪ್ರತಿಶತ ನಿಗದಿಪಡಿಸಲಾಗಿದೆ. ಅದು ಹೆಚ್ಚು ಕಡಿಮೆ ಆಗಬಹುದು. ಜನಸಂಖ್ಯೆಗೆ ಅನುಗುಣವಾಗಿ ಅದನ್ನು ಮತ್ತೆ ಪರಾಮರ್ಶೆಗೊಳಿಸುವಂತ ಅವಕಾಶ ಒಂದು ಷರತ್ತಿನೊಂದಿಗೆ ಈ ಒಳ ಮೀಸಲಾತಿಯನ್ನು ಜಾರಿಗೊಳಿಸ್ತಾ ಇದ್ದೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಮಾದಿಗ ಸಮುದಾಯ ಈ ಸಭೆಯನ್ನು ಕರೆದಿರುವಂತಹ ಉದ್ದೇಶ ಏನಂದ್ರೆ, ಇಪ್ಪತ್ತೆರಡನೇ ತಾರೀಕಿಗೆ ನಡೆಯುವಂತ ಪ್ರಾರಂಭವಾಗುವಂತ ಏನು ಹಿಂದುಳಿದ ವರ್ಗಗಳ ಜನಗಣತಿ ಸಮೀಕ್ಷೆ ಹಿನ್ನೆಲೆಯಲ್ಲಿ ಎಲ್ಲ ಜಾತಿ ಸಮುದಾಯಗಳು ಅದರಲ್ಲಿ ಪಾಲ್ಗೊಳ್ತಾರೆ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ನಡೀತದೆ. ಅದರಲ್ಲಿ ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಸಮೀಕ್ಷೆ ಕೂಡ ನಡೀತದೆ. ಸೊ ಈಗ ನಾಗಮೋಹನ್ ದಾಸ್ ಅವರು ಏನು ಸಮೀಕ್ಷೆ ಮಾಡಿ ವರದಿ ಕೊಟ್ಟಿದ್ದಾರೆ, ಆ ವರದಿ ಹಿನ್ನೆಲೆಯಲ್ಲಿ ಒಂದು ನಿಗದಿತವಾಗಿ ನಿರ್ದಿಷ್ಟವಾಗಿ ಒಂದು ಜನಸಂಖ್ಯೆಯ ಜನಗಣತಿಯನ್ನ ಇವತ್ತು ಸರ್ಕಾರಕ್ಕೆ ಇಳಿಸಿದ್ದಾರೆ. ಅದರಲ್ಲಿ ಮಾದಿಗ ಸಮುದಾಯದ ಜನಸಂಖ್ಯೆ ಎಲ್ಲ ಪರಿಶಿಷ್ಟ ಜಾತಿಗಳ ಜನಸಂಖ್ಯೆಗಿಂತ ಅಧಿಕವಾಗಿದೆ, ನಂಬರ್ ಒಂದನೇ ಸ್ಥಾನದಲ್ಲಿದೆ. ಎರಡನೇದರಲ್ಲಿ ಮನೆಯ ಸಂಬಂಧಿತ ಜಾತಿಗಳು, ಹೀಗೆ ಬೇರೆ ಬೇರೆ ಎಲ್ಲ ಇದೆ ಅಂತ ಹೇಳಿ ಹೇಳ್ತಾರೆ. ಸೊ ಅದರ ಆಧಾರದ ಮೇಲೆ ಇವತ್ತು ಆರು ಆರು ಐದು ಒಂದು
ಹಂಚಿಕೆ ಆಗಿದೆ ಮೀಸಲಾತಿ.
ಹಂಚಿಕೆಯಾಗಿದೆ. ಆ ಒಂದು ನಿಜ ಷರತ್ತು ಏನಿತ್ತು ಒಳ ಮೀಸಲಾತಿ ಜಾರಿಗೊಳಿಸುವ ಸಂದರ್ಭದಲ್ಲಿ ಸಂದರ್ಭ ಸಮಯ ಸಂದರ್ಭಕ್ಕೆ ಯಾವುದೇ ಜಾತಿ ಜನಗಣತಿ ಸಮೀಕ್ಷೆ ನಡೆದಾಗ ಆ ಸ ಜನಸಂಖ್ಯೆ ಹೆಚ್ಚು ಕಡಿಮೆ ಆದರೆ ಈ ಪ್ರತಿಶತ ಕೂಡ ಹೆಚ್ಚು ಕಡಿಮೆ ಆಗುವ ಸಂಭವ ಇದೆ ಎನ್ನುವಂಥ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಆ ಷರತ್ತಿನೊಂದಿಗೆ ಜಾರಿಗೊಳಿಸಿದ್ದಾರೆ. ಹೌದಾ? ನಮಗೆಲ್ಲ ಗೊತ್ತಿರ್ಬೋದು.
ಹೌದು.
ಸೊ ಆ ಹಿನ್ನೆಲೆಯಲ್ಲಿ ನಮ್ಮ ಮಾದಿಗ ಸಮುದಾಯದಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುವಂಥದ್ದು, ಯಾವುದೇ ಕಾರಣಕ್ಕೆ ಈಗಿರುವಂಥ ಏನು ಸಮೀಕ್ಷೆಯಲ್ಲಿ ಎಲ್ಲ ಮತ್ತೆ ಎಲ್ಲರೂ ಪಾಲ್ಗೊಳ್ಳಬೇಕು.
ಸಮೀಕ್ಷೆ ಮಾದಿಗ ಅಂತಲೂ
ಮತ್ತು ಈಗ ಏನು ಜನಗಣತಿಯಲ್ಲಿ ನಿರ್ದೇಶ ನಿರ್ಧರಿಸಲಾದಂಥ ಮೂವತ್ತೊಂಬತ್ತು ನಲವತ್ತು ಲಕ್ಷ ಏನು ಜನಗಣತಿಯನ್ನು ತೋರಿಸಿದ್ದಾರೆ, ಅದಕ್ಕೆ ಕಡಿಮೆ ಆಗಲಾರದಂತೆ ಯಾವುದೇ ಕಾರಣ ಕಡಿಮೆ ಯಾವ ಕಾರಣದಿಂದ ಆಗ್ತಂದ್ರೆ ದೂ ಆ ಸಮೀಕ್ಷೆಯಿಂದ ದೂರ ಉಳಿದ್ರೆ ಕಡಿಮೆ ಆಗುತ್ತೆ. ಸಮೀಕ್ಷೆಯಿಂದ ದೂರ ಉಳಿಬಾರದು, ಎಲ್ಲರೂ ಪಾಲ್ಗೊಳ್ಬೇಕು, ಎಲ್ಲರೂ ಜಾತಿಯನ್ನ ನಮೂದಿಸಬೇಕು ಮತ್ತು ಎಲ್ಲರೂ ಕೂಡ ಮಾದಿಗರಂತನೇ ನಮೂದಿಸಬೇಕು, ಡಿವೈಡ್
ಗ್ರೂಪ್ ಡಿವೈಡ್ ಮಾಡಬಾರ್ದು ಅಂತ ಹೇಳಿದ್ದಾರೆ.
ಅಲ್ಲಿ ಉಪಜಾತಿಗಳು ಬರ್
ಮಾಡಬಾರ್ದು. ಆದಿ ಕರ್ನಾಟಕ, ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅಂತೇಳಿ ಯಾರು ಕೂಡ ನಮೂದಿಸಬಾರದು.
ಆದಿ ದ್ರಾವಿಡ.
ಮೂಲ ಜಾತಿ ಮಾದಿಗ ಅಂತಾನೆ ನಮೂದಿಸಬೇಕು ಅಂತೇಳಿ ನಾವು ಈ ಒಂದು ಜಾಗೃತಿಯ ಹಿನ್ನೆಲೆಯಲ್ಲಿ ಈ ಸಭೆಯನ್ನು ನಮ್ಮ ಎಚ್ ಆಂಜನೇಯರನ್ನು ಕರೆದಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ನಾವು ಈ ಸಂದೇಶವನ್ನ ಸಮೀಕ್ಷೆ ಪ್ರಾರಂಭವಾಗಿದ್ದ ಮುಂಚೆ ಇವತ್ತು ನಾವು ಎಲ್ಲ ರಾಜ್ಯದ ನಮ್ಮ ರಾಜ್ಯದಾದ್ಯಂತ ನಮ್ಮ ಮಾದಿಗ ಸಮುದಾಯಕ್ಕೆ ಸಂದೇಶವನ್ನು ಕಳಿಸುವ ಉದ್ದೇಶದಿಂದ ಈ ಸಭೆಯನ್ನು ಮಾಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಮಾದಿಗ ಸಮುದಾಯಕ್ಕೆ ಒಂದು ನ್ಯಾಯಯುತವಾದಂಥ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಲಾಭ ಸಿಗಲಿ ಅನ್ನುವಂಥ ಉದ್ದೇಶದಿಂದ ಈ ಸಭೆ ಮಾಡಿದ್ದೇವೆ.
ತಮ್ಮ ಪರಿಚಯ ಹೇಳಿ ಸರ್.
ನಾನು Vasant Kumar, M L C, Karnataka Pradesh Congress ಸಮಿತಿಯ ಕಾರ್ಯಾಧ್ಯಕ್ಷರು ಕೂಡ, ರಾಯಚೂರು ಜಿಲ್ಲೆ. Thank.